ಅಯ್ಯೋ ಅಯ್ಯೋ, ಇದು ಲಾಟ್ರಿ ಇದ್ದಂಗೆ. ನಿಮ್ಮ ಕೆರೆಯಲ್ಲಿ ಏನಾರ ಪಾಸ್ ಆಯಿತು ಅಂದರೆ ಲಕ್ಷಗಟ್ಟಲೆ ಆದಾಯ ಫಿಕ್ಸು ಸರ್. ಹೆಂಗೆ ಆಕ್ಟಿವ್ ಇದೆ ನೋಡಿ ಸರ್. ಅದು ಪಾಂಡಲ್ ಬಿಟ್ಟಿರೋದಕ್ಕೆ ಈ ಸೈಜ್ ಇದೆ, ಏನು ಫುಡ್ ಹಾಕಲ್ಲ ಏನಿಲ್ಲ.
ಈ ಮೀನು ನೀರಲ್ಲಿ ಎಷ್ಟು ಮೀನುಗಳನ್ನ ಲವ್ ಮಾಡಿತ್ತೋ ಏನು.
ಬರೀ ಆರು ತಿಂಗಳಿಗೆ ಬಂದಿರೋ ಸರ್ ಈ ಮರಿ. ಇದು ಬಾದಾಮಿ ಸೇಲ್ ಆದಂಗೆ ಸೇಲ್ ಆಗ್ತಾ ಇದೆ ಸರ್. ಇದು ಮೂವತ್ತು ಪೈಸೆ ಅನ್ನಂಗೆ ಕೊಡೋದು ಮರಿ ಇವನ್ನ. ಕೆರೆ ಬೇಟೆ ಮಾಡೋರು ನೋಡಿ ಸರ್, ನಮ್ಮ ಹತ್ರ ಮರಿ ತಗೊಂಡ್ರೆ ಈ ಸೈಜ್ ಬರುತ್ತೆ ಆರು ತಿಂಗಳಿಗೆಲ್ಲ ಸರ್. ಮೀನುಗಾರಿಕೆಯಲ್ಲಿ ಲಾಭ ಮಾಡ್ಬೇಕಂದ್ರೆ ನೋಡಿ ನಿಮಗೆ ಇಲ್ಲೇ ತೋರಿಸ್ಕೊಡ್ತೀನಿ. ನಾವು ಕೊಡೋ ಮೀನು ಮೂರು ನಾವು ಕೊಡೋ ಮೀನು ನೋಡಿ ಈ ಥರ ಇರುತ್ತೆ. ಒಂದು ತಿಂಗಳಿಗೆಲ್ಲ ಈ ಥರ ಬಂದ್ಬಿಡುತ್ತೆ. ಅದೇ ಮೀನು ಮೂರು ತಿಂಗಳಿಗೆ ನೋಡಿ ಸರ್ ಈ ಸೈಜ್ ಬಂದ್ಬಿಡುತ್ತೆ. ಇದೇ ಮೀನು ಆರು ತಿಂಗಳಿಗೆ ನೋಡಿ ಸರ್ ಈ ಸೈಜ್ ಬರುತ್ತೆ. ಒಂದು ವರ್ಷ ಬಿಟ್ಟರೆ ಇದು ಒನ್ ಟು ಡಬಲ್ ಆಗತ್ತೆ ನೋಡಿ ಸರ್. ಮೀನು ಇದು ಕೆ ಜಿ ಬಂದು ನೂರ ಐವತ್ತು ಇನ್ನೂರು ರೂಪಾಯಿವರೆಗೂ ಓಡುತ್ತೆ. ಅದೇ ಮೀನು ನಾವು ಕೊಡೋದು ಬರೀ ಮೂವ ಮೂವತ್ತು ಪೈಸಕ್ಕೆ. ಅದೇ ಮೀನು ನೀವು ಒಂದು ಕೆ ಜಿ ಮಾಡಿದ್ರೆ ನೂರೈವತ್ತು ಇನ್ನೂರು ರೂಪಾಯಿ ಲಾಭ ಮಾಡ್ಕೊಬೋದು. ಒಂದು ಒಂದು ವರ್ಷ ಎರಡು ವರ್ಷ ಬಿಟ್ವಿ ಅಂದರೆ ಅದೇ ಮೀನು ಐನೂರು ಆರುನೂರು ರೂಪಾಯಿ ಹಂಗೆ ಹೋಗುತ್ತೆ. ಒಂದು ಒಂದೊಂದು ಮೀನು ಒಂದೊಂದು ಮೀನು ಐದಕ್ಕಿಂತ ಆರು ಕೆ ಜಿ ಮೇಲೆ ದಾಟತ್ತೆ.
ಕೊಡ್ಬೇಕಾದ್ರೆ ಮೂವತ್ತು ಪೈಸೆ ಇರುತ್ತೆ.
ನಾವು ಕೊಡಬೇಕಾದ್ರೆ ಮೂವತ್ತು ಪೈಸೆ ಈ ಮರಿ ಇರುತ್ತೆ. ನಾವು ಕೊಟ್ಟಾದ್ಮೇಲೆ ನಿಮಗೆ ಈ ಸೈಜ್ ಆಗತ್ತೆ.
ಹಾಂ
ಇದು ನೋಡಿ, ಇದು ಕಾಟ್ಲಾ. ಇದು ಇದು ನಮ್ಮ ಕೆರೆಯಲ್ಲಿ ನಮ್ಮದು ಪಾಂಡಲ್ಲಿ ಬಿಟ್ಟಿರೋದಕ್ಕೆ ಈ ಸೈಜ್ ಇದೆ. ಏನು ಫುಡ್ ಹಾಕಲ್ಲ ಏನಿಲ್ಲ. ನಮ್ಮ ಕೆರೆ ಪಾಂಡಲ್ಲಿ ಲಾಸ್ಟ್ ಉಳಿತಾವಲ್ಲ ಅದಂತ ತೊಗೊಂಡೋಗಿ ಬಿಟ್ಕೊಂಡಿದೀವಿ ನೋಡಿ.
ಹಾಂ
ಇದೇ ಒಂದು ಕೆ ಜಿ ಮೇಲೆ ಬಂದಿದೆ. ಇದೇ ಏನಾದರೂ ಕೆರೆಯಲ್ಲಿ ಬಿಟ್ಕೊಂಡ್ರು ಅಂದರೆ ಒಂದೂವರೆ ಎರಡು ಕೆ ಜಿವರೆಗೂ ಬರ್ತಾವೆ ನೋಡಿ ಸರ್. ಸರ್ ಇದು ಫಾಸ್ಟ್ ಗ್ರೋತಿಂಗು ಮತ್ತು ಕೆರೆಗೆ ಬೇಗ ಶಿಕಾರಿ ಆಗೋದು ಅಂದರೆ ಇದೆ.
ಇದೇನು ಫುಡ್ ಇಲ್ದೇನೆ ಹಿಂಗೆ ಬಂದಿದೆ.
ಏನು ಫುಡ್ ಇಲ್ಲನೇ ಬಂದಿರೋ ಸರ್ ಇದು. ಸರ್ ಇದು ಬಂದ್ಬಿಟ್ಟು ಗ್ರಾಸ್ ಕಾರ್ಪ್ ಅಂತ ಇದು. ಇದು ಕಾಟ್ಲೆಗಿಂತ ಫಾಸ್ಟ್ ಗ್ರೋತಿಂಗ್ ಇದೆ. ಇದೇನಾರ ನಿಮ್ಮ ಕೆರೆಯಲ್ಲಿ ಏನಾರ ಚೆನ್ನಾಗಿ ಕ್ಲಿಕ್ ಆಯಿತು, ಒಳ್ಳೆ ಪಾಸ್ ಆಯಿತು ಅಂದರೆ ಒಳ್ಳೆ ಲಕ್ಷಗಟ್ಟಲೆ ಆದಾಯ ತೆಗಿಬೋದು ಸರ್ ಈ ಮರಿಯಿಂದ. ಕೆರೆಯಲ್ಲಿರೋ ಹುಲ್ಲು ಸೊಪ್ಪು ಪಾಚಿನೆಲ್ಲ ತಿಂದು ಬೆಳೆಯುತ್ತೆ ಸರ್.
ಇದು ಆರು ತಿಂಗಳಿಗೆಲ್ಲ ಎಷ್ಟು ಬರುತ್ತೆ?
ಇದು ಆರು ತಿಂಗಳಿಗೆಲ್ಲ ಕಾಟ್ಲೆಗಿಂತ ಚೆನ್ನಾಗಿ ಫುಡ್ ಏನಾರ ಚೆನ್ನಾಗಿತ್ತು ಅಂದರೆ ಕಾಟ್ಲೆಗಿಂತ ಬೇಗನೆ ಗ್ರೋತ್ ಬರುತ್ತೆ. ಒಂದು ಒಂದೂವರೆ ಕೆ ಜಿ ಎರಡು ಕೆ ಜಿವರೆಗೂ ಬಂದ್ಬಿಡುತ್ತೆ ಸರ್ ಇದು. ಉದ್ದ ಬೆಳೆಯೋದ್ರಿಂದ ಭಾರಿ ತೂಕ ಬರುತ್ತೆ ಇದು ಸರ್. ಲಾಸ್ಟ್ ಟೈಮು ನಿಮ್ಮ ವಿಡಿಯೋದಲ್ಲಿ ಹೇಳಿದ್ನಲ್ಲ ಸರ್, ಬಡವರ ಬಾದಾಮಿ ಗೌರಿ ಅಂತ. ಇದು ಬಾದಾಮಿ ಸೇಲ್ ಆದಂಗೆ ಸೇಲ್ ಆಗ್ತಾ ಇದೆ ಸರ್. ಈಗಲೂ ನಮ್ಮ ಹತ್ರ ಸ್ಟಾಕ್ ಇದೆ, ನೀವು ಎಷ್ಟು ಬೇಕಾದ್ರೂ ಮರಿ ಕೇಳಿ. ಮಣ್ಣು ತಿಂದೇ ಬೆಳೆಯುತ್ತಿದ್ದು, ಯಾವುದೇ ಕಾರಣಕ್ಕೂ ಲಾಸ್ ಮಾಡಲ್ಲ ಸರ್. ಬಡವರ ಬಾದಾಮಿ ಅಂತಾನೆ ಕರೀತಾರೆ ಇದನ್ನ. ಇನ್ನು ಯಾರೇ ಕೆರೆಗಳಿಗೆ ಮೀನ್ ಮರಿ ಬಿಟ್ಟಿಲ್ವೋ ಅವರಿಗೆ ಆಫರಲ್ಲಿ ದೊಡ್ಡ ಸೈಜ್ ಮರಿನೆಲ್ಲ ಸ ಕೊಡ್ತಾ ಇದೀವಿ ಸರ್. ಸೇಲಿಂಗ್ ಇದೆ ಈಗ.
ಹಾಂ, ಇದು ಬಿಡೋದ್ರಿಂದ ಏನು ಬೆನಿಫಿಟ್ಟು?
ಈಗ ಬಿಡ ಇದು ಬಿಡೋದ್ರಿಂದ ಮರಿಗಳು ಫಸ್ಟ್ನೇ ಬಿಡ ಮರಿ ಯಾರು ಬಿಡೋಕ್ಕಾಗಿಲ್ವೋ ಅವರಿಗೆಲ್ಲ ಈ ಸೈಜ್ ಮರಿ ತೊಗೊಂಡೋಗ್ಬಿಟ್ರೆ ಬೇಗ ಗ್ರೋತಿಂಗು ಬರುತ್ತೆ. ಆ ಸೈಜ್ ಮರಿಗೆ ಈಕ್ವಲ್ ಆಗಿ ಈ ಸೈಜ್ ಗ್ರೋತಿಂಗ್ ಬರ್ತಾರೆ ಸರ್.
ಇದರಲ್ಲಿ ಎಲ್ಲ ವೆರೈಟಿನೂ ಸಿಗುತ್ತಾ?
ಸರ್ ಎಲ್ಲ ವೆರೈಟಿನೂ ಸಿಗುತ್ತೆ ಸರ್. ರಘು, ಕಾಟ್ಲಾ, ಮುರುಗಲ್ಲು, ಗೌರಿ, ಗ್ರಾಸ್ ಕಾರ್ಪ್ ಐದು ಜಾತಿನೂ ಕೊಡ್ತೀವಿ ಸರ್.
ಇನ್ನು ಎಷ್ಟು ತಿಂಗಳವರೆಗಿದೆ ಸೀಸನ್ನು?
ಸರ್ ಇನ್ನು ಡಿಸೆಂಬರು ಜನವರಿವರೆಗೂ ಇದೆ ಸರ್. ಇನ್ನೂ ಮೂರು ತಿಂಗಳು ನಾಲ್ಕು ತಿಂಗಳು ಸೀಸನ್ ಇದೆ
ಸರ್, ಕೆಲವು ಹುಡುಗರುಗಳು ಹಳ್ಳಿಲಿ ಏನು ಸಂಪಾದನೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸುಮ್ಮನೆ ಕೂತಿರ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಾ?
ಸರ್. ಅವರು ಮನೇಲಿ ನನ್ನ ಕೈಯಲ್ಲಿ ಏನಾಗಲ್ಲ ಅಂದರೆ ಏನಾಗಲ್ಲ ಸರ್. ಏನಾರ ಒಂದು ಯಾವ್ದಾರ ಆಗಲಿ, ನಮ್ಮ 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 ಥರ ಮೀನುಗಾರಿಕೆನೋ ಇಲ್ಲ ಮನೆ ಹತ್ರ ಕುರಿ ಫಾರಮ್ಮೋ ಯಾವ್ದಾರ ಒಂದು ಮಾಡಲಿ ಸರ್. ಒಟ್ಟು ಬ್ಯಾ ಏನೋ ಒಂದು ಬಿಸ್ನೆಸ್ ಮಾಡ್ಬೇಕು ಸರ್. ಅವ್ರು ಇವ್ರ ಕೈ ಕೆಳಗೆ ಕೆಲಸ ಮಾಡೋದಕ್ಕಿಂತ ಓನಾಗಿ ಏನಾರು ಒಂದು ಬಿಸ್ನೆಸ್ ಮಾಡಿದ್ರೆ ಒಂದು ಸ್ವಲ್ಪ ಲಾಭ ಮಾಡ್ಬೋದು ಅಂತ ನನ್ನ ನನ್ನ ಅನಿಸಿಕೆ ಸರ್.
ಸಿಟೀಲಿ ಒಂದು ಲಕ್ಷ ದುಡಿಯೋದು ಒಂದೇ, ಹಳ್ಳಿಲಿ ಮೂವತ್ತು ಸಾವಿರ ದುಡಿಯೋದು ಅಂತಾರೆ, ಈ ಮಾತು ನಿಜನಾ?
ಸರ್ ಯಾವುದೇ ಕಾರಣಕ್ಕೂ ಸುಳ್ಳಲ್ಲ ಸರ್ ಇದು.
ಈಗ ಸಿಟಿಲಿ ಅವ್ರದ್ದು ಈಗ ರೂಮ್ ಬಾಡಿಗೆ ಅವು ಇವೆಲ್ಲ ಸೇರಿದ್ರೆ ಅವ್ರು ಉಳಿಯೋದೇ ಉಳಿಸ್ಕೊಳ್ಳೋಕ್ಕೆ ಒಂದು ಐದು ಸಾವಿರ ಹತ್ತು ಸಾವಿರ ಉಳ್ಸ್ಕೊಂತಾರೆ ಅಷ್ಟೇ. ಹಳ್ಳಿಲಾದರೆ ಒಂದು ಸಾವಿರ ರೂಪಾಯಿ ಇದ್ದರೆ ಜೀವನ ಮಾಡ್ಬೋದು. ಸಿಟಿಲಿ ಒಂದು ಸಾವಿರ ಅಲ್ಲ ಹತ್ತು ಸಾವಿರ ತೊಗೊಂಡೋದ್ರು ಜೀವನ ಮಾಡೋದು ಭಾರಿ ಕಷ್ಟ ಇದೆ ಸರ್. ಈಗ ಸಿಟಿಗೆ ಹೋಗಿರೋರು ವಾಪಸ್ ಬಂದ್ಬಿಟ್ಟು ನಮ್ಮ ಹತ್ರನೇ ಬಂದು ಕೇಳ್ತಾ ಇರ್ತಾರೆ, ನಿಮ್ಮಲ್ಲೇ ಯಾವ್ದಾರು ಒಂದು ಸ್ವಲ್ಪ ನಮಗೆ ಹೇಳ್ಕೊಡಿ, ನಾವು ಒಂದು ಸ್ವಲ್ಪ ಕಲಿತೀವಿ, ಇಲ್ಲೇ ಮಾಡ್ತೀವಿ, ನಮಗೆ ಸಿಟಿ ಜೀವನ ಆಗಲ್ಲ ಅಂತ ಬಂದಿರೋರು ಇದ್ದಾರೆ. ಹಳ್ಳಿ ಜೀವನ ಆದರೆ ಎಲ್ಲವುದೂ ಇರುತ್ತೆ, ಒಂಥರ ನೆಮ್ಮದಿ ಜೀವನ ಸರ್ ನಮ್ಮ ಹಳ್ಳಿ ಜೀವನ.
ಸರ್, ವಿಡಿಯೋ ಆದ್ಮೇಲೆ ಎಷ್ಟು ಮರಿ ಸೇಲ್ ಆಯ್ತು?
ಸರ್, ವೀಡಿಯೋ ಆದಮೇಲೆ ಹೆಚ್ಚು ಕಮ್ಮಿ ಒಂದು ಕೋಟಿ ಮೇಲೆ ಮರಿ ಕೊಟ್ಟಿದ್ದೀನಿ ಸರ್. ಹತ್ರ ಎಲ್ಲ ಆಲ್ ಓವರ್ ಕರ್ನಾಟಕಕ್ಕೆ ಅವ್ರು ಫೋನ್ ಮಾಡಿ ಹೇಳುತ್ತೆ ಹೇಳ್ತಾ ಇದ್ದಾರೆ. ನಾವೇ ಅಲ್ಲಿ ಅಲ್ಲಿಗೆ ಸ್ಪಾಟಿಗೆ ತಗೊಂಡೋಗಿ ಕೊಡ್ತಾ ಇದ್ದೀವಿ. ಯಾವುದೇ ಎಣಿಕೆಲಾಗಲಿ ಯಾವುದೇ ರೀತಿ ಮೋಸ ಇರಲ್ಲ. ಅವರು ಒಳ್ಳೆ ಖುಷಿಯಿಂದ ಮರಿ ಬಿಡಿಸ್ಕೊತ ಇದ್ದಾರೆ. ಮತ್ತೆ ನೆಕ್ಸ್ಟ್ ಇನ್ನೊಂದ್ಸಲಿ ನಿಮಗೆ ಕೊಡ್ತೀವಿ ಅಂತ ಮತ್ತೆ ಇನ್ನೊಬ್ಬರು ಆ ಪಕ್ಕದ ಕೆರೆಯವ್ರಿಗೂ ಹೇಳಿ ಮರಿ ಬಿಡಿಸ್ತಾ ಇದ್ದಾರೆ ಸರ್ ನಮ್ಮ ಹತ್ರನೇ.
ಡೆಲಿವರಿ ಎಲ್ಲ ಯಾವ ಥರ ಕೊಡ್ತಾ ಇದ್ದೀರಾ?
ಸರ್, ಈಗ ಸಾವಿರ ಎರಡು ಸಾವಿರ ಮೂರು ಸಾವಿರ ಎಲ್ಲ ಬಂದರೆ ಅವರೇ ಬರಬೇಕಾಗತ್ತೆ ಇಲ್ಲಿಗೆ ಮರಿ ಬೇಕು ಅಂದರೆ. ಅದೇ ಲಕ್ಷ ಎರಡು ಲಕ್ಷ ಮರಿ ಬೇಕು ಅಂತ ನಮಗೆ ಅಡ್ವಾನ್ಸ್ ಹಾಕೊಟ್ರೆ ನಾವೇ ಸ್ಪಾಟಿಗೆ ಡೆಲಿವರಿ ಕೊಡ್ತಾ ಇದ್ದೀವಿ. ಅಲ್ಲೇ ಆ ಸ್ಪಾಟಿಗೆ ಹೋಗಿ ಅಲ್ಲೇ ಕೌಂಟಿಂಗ್ ಕೊಟ್ಟು ಅವ್ರು ಹೆಂಗೆ ಹೇಳ್ತಾರೋ ಅದೇ ಥರ ನಾವು ಮರಿ ಬಿಟ್ಟು ಬರೋಕೆ ನಾವು ರೆಡಿ ಇದೀವಿ ಸರ್.